ತರಬಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೇ ಬಾರಿಸದಿರು ತಂಬೂರಿ. ತರಬಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೇ ಬಾರಿಸದಿರು ತಂಬೂರಿ. ಸ್ವರದ ಸಂಗೀತದ ಕುರುಹುಗಳರಿಯದೆ ಬರದೇ ಬಾರಿಸದಿರು ತಂಬೂರಿ. ತರವಲ್ಲ.
ಶುರು ಮಾಡಿದೆ ನನ್ನ ಗುಂಗಿನ ಪುರಾಣ.
ಸಾವುಕಾರ, ನನ್ನನ್ನು ಕರೆದ್ರೆ ಯಾಕೆ ಕೂಗಿದ್ರೆ ಏನು ಒದರಿದ್ರಿ?
ಹಾ, ನಿನಗೆ ಯಾವ ಥರ ಕೇಳಿಸ್ತು?
ನನಗೊಂಥರ ಕಂದಂಗೆ ಕೇಳುವಂತು.
ಹೇ,
ಅಲ್ರಿ, ಈ ಮನುಷ್ಯಗೆ ಯಾವುದಾದ್ರೂ ಒಂದು ಹುಚ್ಚು ಗುಂಗಿ ಹಿಡೀತಂದ್ರ ಅವು ನಮ್ಮನ್ನು ಎಲ್ಲಾನು ಮರೆಸಿ ಬಿಡುತ್ತ ನೋಡ್ರಿ.
ಹಾ ಹೌದಲ್ಲ? ನಿನಗೇನು ಕೆಲಸ ಹೇಳಿದ್ದೆ ನಾನು? ನಿನಗೆ ಎಲ್ಲಿ ಹೋಗಂತ ಹೇಳಿದ್ದೆ ನಾನು?
ಎಲ್ಲೋಗಂತ ಹೇಳಿದ್ರಿ?
ವಿಚಾರ ಮಾಡಿ ನನಗೆ ಹೇಳಲ್ಲ.
ವಿಚಾರ ಮಾಡಿ ನೀವೇ ಹೇಳ್ರಲ್ಲ, ಹೇಳ್ಬೇಕು.
ಹ್ಮ್, ವಿಚಾರ ಮಾಡಿ ನಾನೇ ನಿನಗೆ ಹೇಳ್ಬೇಕ? ಲೇ, ನಿನಗೆ ಅಲ್ಲಿ ಹೋಗಂತ ಹೇಳಿದ್ದೆ, ಅಲ್ಲಿಗೆ.
ಎಲ್ಲಿ ಕಳ್ಸಿದ? ಓ, ಅಲ್ಲಿಗೆ ಅಲ್ಲಿಗೆ ಹೋಗಿದ್ದೆ ಹೋಗಿದ್ದೆ ಹೋಗಿದ್ದೆ.
ಅಲ್ಲಿಗೆ ಹೋಗಿದ್ದೆ. ಎಲ್ಲಿ ಹೋಗಿದ್ದಿ?
ಎಲ್ಲಿ ಕಳಿಸಿದ್ರಿ?
ಹೇ ಮಗ, ನಾನು ಬಸ್ ಸ್ಟ್ಯಾಂಡ್ ಹೋಗಂತ ಹೇಳಿದ್ನಲ್ಲ.
ಆ ಬಸ್ ಸ್ಟ್ಯಾಂಡ್ ಹೋಗಿದ್ನಲ್ರಿ.
ಹಾ,
ಬಸ್ ಸ್ಟ್ಯಾಂಡ್ ಹೋಗಿ ನಿಂತೆ. ತಾಯಿ, ಮಕ್ಕಳು, ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು, ಚಿಕ್ಕ ಮೊಮ್ಮಕ್ಕಳು ಎಲ್ಲವೂ ಬಂದವು.
ಹಾ,
ಅದ್ರಾಗ ಯಾರೂ ಬರ್ಲಿಲ್ಲ, ನಾನೊಬ್ಬನೇ ಬಂದೆ.
ನೀನೊಬ್ಬನೇ ಬಂದ್ಯಾ? ಭಾಳ ಶಾಣೆ ಐತಿ, ಊಟ ಮಾಡಿ ಮಲ್ಕೋ ಹೋಗು ಮನ್ಯಾಗ. ಈ ತಾಯಿ ಮಕ್ಕಳು ಮೊಮ್ಮಕ್ಕಳು ಅಂದ್ರೆ ಏನು ಗೊತ್ತಾಗ್ಲಿಲ್ಲ
ಗೊತ್ತಾಗ್ಲಿಲ್ರಿ, ಸುಮ್ಮನೆ ಸಾಲಿ ಕಲ್ತಿರಿ ನೀವು.
ಯಾಕೋ?
ತಾಯಿ ಅಂದ್ರೆ ಸರ್ಕಾರಿ ಕೆಂಪು ಬಸ್ಸು, ಮಗಳಂದ್ರೆ ಸಾಹುಕಾರರ ಖಾಸಗಿ ಬಸ್ಸು,
ಮಗಳಂದ್ರೆ, ಮತ್ತೆ ಮೊಮ್ಮಕ್ಕಳಂದ್ರೆ ಏನು?
ಹಿಂದೆ ಇರೋದು ಮುಂದೆ ಇರೋದು City bus.
City bus.
ಗಿರಿ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಚಿಕ್ಕ ಮೊಮ್ಮಕ್ಕಳಪ್ಪ ಅಂದ್ರೆ ಪುಟ್ಟು ಪುಟಿ ಅಲ್ಲ ಪಟ ಪಟಿ ಸೈಕಲ್ ಮೋಟ್ರ ಟಿಮ್ ಟಿಮ್ ಟಮ್ ಟಮ್ ಎಲ್ಲವೂ ಬಂದವು.
ಟಾಮ್ ಟಾಮ್. ಹ್ಮ್, ಎಲ್ಲ ಬಂದು.
ಅದ್ರಾಗ ಯಾರೂ ಬರ್ಲಿಲ್ಲ, ನಾ ಒಬ್ಬನೇ ಬಂದೆ.
ಹೌದಾ?
ಯಾಕ?
ಯಾಕ? ಅದೇ ಊಟ ಮಾಡ ಮಕ್ಕಳು ನೋಡಿ.
ನಿಮ್ಮಂತ ಸಾಹುಕಾರರು ನಮ್ಮಂತ ನೌಕರಿದ್ರ ಊರೇ ಉದ್ಧಾರ.
ಹ್ಮ್ ಹ್ಮ್
ಮದ್ದಲಿದನಿಯಳು ತಂಬೂರಿ ಅದೇ ತಿದ್ದೆ ನುಡಿಸಬೇಕು ತಂಬೂರಿ. ಮದ್ದಾಲಿದನಿಯಳು ತಂಬೂರಿ ಅದೇ ತಿದ್ದೆ ನುಡಿಸಬೇಕು ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತರಿಗೆ ಸಲ್ಲ ತಂಬೂರಿ ತರವಲ್ಲ ತಂಗಿ.
ಲೇ ಅನ್ಕುರ ಬಾಯಲಿ ಹೋಗಂದ್ರೆ ಹೊಂಟೆ.
ಎಲ್ಲ ಒಳಗ
ಹೋಗ್ತೀನ್ರಿ.
ಹೇ, ಹೋಗೋದು ಬೇಡ.
ಇಲ್ಲ, ಯಾಕಂದ್ರೆ ನಿನ್ನೆ ಬೀಗರು ಬರ್ತಾರಂತೇಳಿ ಅವರು ಅನ್ನ ಬಾಳ ಮಾಡಿದ್ರು.
ಹಾ, ಅನ್ನ ಬಹಳ ಮಾಡಿದ್ರು. ಹಾ,
ಅನ್ನ ಯಾಕೆ ಹಾಳು ಮಾಡ್ಬೇಕಂತಲ್ಲ ಅವ್ರು ಏನ್ ಮಾಡ್ರ ಗೊತ್ತೇನ್ರಿ?
ಏನ್ ಮಾಡ್ಯಾರ?
ಅದಕ್ಕೆ ಚಿತ್ರಾನ್ನ ಮಾಡ್ಯಾರ್ರಿ. ಈ ಬಬ್ರುವಾಹನ ತುಸು ತಿಂದು ಹೋಗ್ತೀನಿ.
ಓಹೋ, ಚಿತ್ರಾನ್ನ ತಿಂದು ಬೊಬ್ರನ್ನ ಬೇಕಂತ ಮಾಡಿದೆ ನೀನು. ಚಿತ್ರಾನ್ನ ವಿತ್ರಾನ್ನ ಬಂದ ನಂತರ ಊಟ ಮಾಡಕತ್ತ ಹೋಗಿ ಬೀಗರು ಕರ್ಕೊಂಡ್ ಹೋಗು.
ಬಂದ್ಮೇಲೆ ಊಟ ಮಾಡಂತೀರೇನು?
ಹಾ, ಬಂದ್ಮೇಲೆ ಊಟ ಮಾಡು.
ಬರ ಮಟ್ಟ ಇರಂಗಿಲ್ರಿ, ಹಳಸ್ತದ.
ಹಳಸ್ತೈತಿ, ಹಳಸ ತಿಪ್ಪಿ ಹಾಕ್ತೀನಿ ಮೊದಲು, ನಿನಗೆ ಹಾಕಂಗಿಲ್ಲ. ಹಾ,
ತಿಪ್ಪಿಗೆ ಹಾಕಿದ್ರೆ ನಿಮಗೇನ್ರಿ ಲಾಭ?
ತಿಪ್ಪಿ ಹಾಕ್ರೆ ನಮಗೇನ್ ಲಾಭ? ತಿಪ್ಪಿ ಹಾಕ್ರೆ ತಿಪ್ಪಿ ಗೊಬ್ಬರ ಕೊಡ್ತೈತಿ. ಗೊಬ್ಬರ ಹೊಲಕ್ ಹಾಕ್ತಿವಿ, ಹೊಲಕ್ ಹಾಕ್ರೆ ಬೆಳೆ ಕೊಡ್ತೈತಿ ನಮ್ಗೆ.
ಗೊಬ್ಬರ ಆಗ್ಬೇಕಾದ್ರೆ ಲೇಟ್ ಆಗಂಗಿಲ್ಲ.
ಹ್ಞೂ, ಲೇಟ್ ಆಗ್ತದಲ್ಲ.
ನಾವು ತಿಪ್ಪಿಗೆ ಹಾಕ್ಬೇಕು, ಗೊಬ್ಬರ ಆಗ ಮಟ್ಟ ಕಾಯ್ಬೇಕು, ಲೇಬರ್ ಟ್ರ್ಯಾಕ್ಟರ್ ಬಾಡಿಗೆ ಎಲ್ಲ ಕೂಡ ನಿಮ್ಗೆ ಎಷ್ಟು ಲಾಗೋಡಿ ಆಗತ್ತೆ ಗೊತ್ತೇನು?
ಹಾ, ಭಾಳ ಆಗತ್ತಲ್ಲ.
ಚಿಂತೆ ಮಾಡ್ಬೇಕು, ಗೊಬ್ಬರ ಬೇಕಲ್ಲ ನಿಮಗೆ.
ಹಾ, ಬೇಕಲ್ಲ.
ನಿಮ್ಮ ಮನೆಗೆ ಏನಾದರೂ ಬೆಳಿಗ್ಗೆ ತಂಗಳ ಅನ್ನ ಪ್ರಸಾದ ಇದ್ರೆ ಕೊಡ್ರಿ, ಕತ್ತರಿಸಿ ತಿಂತೀನಿ.
ಹಾ,
ಬಾರ 1 ಕಿಲೋ ನಿಮ್ಮ ಹೊಲ್ದಾಗ ಇಟ್ಟು ಬರ್ತೀನಿ. 12-1 ಗಂಟೆಗೆ ಸುಮಾರು ನಿಮ್ಮ ಹೊಲ್ದಾಗ ಡೈರೆಕ್ಟ್ ಗಿಡಕ್ಕೆ ಹತ್ತಿ 5-5 ಸಲ ಬಿಡಿಸ್ಬೇಕು.
ನಡೆ, ನಿಂದು ಬೇಡ, ನಡೆ. ಲೇ ಅತ್ತಾಕ ಮನೆಗ
ಚಾರ ಕುಡ್ದು ಹೋಗ್ತೀನಿ.
ಛಾ, ಅಲ್ಲೇ ಕುಡಿ ಹೋಗು,
ಹಾ, ಎಲ್ಲಿ?
ಅಲ್ಲೇ ಬಸ್ ಸ್ಟ್ಯಾಂಡ್ದಾಗ ಕುಡಿಯೋಗು.
ಜಾತ್ರೆ ಗದ್ದಲಾಗ ಚಹಾ ಸರಿ ಮಾಡಂಗಿಲ್ರಿ.
ಕೇಟಿ ಮಾಡ್ಸ್ಕೊಂಡ್ ಕುಡಿಯಲ್ಲ.
ಕೇಟಿ ಕೇಟಿ ಕುಡಿಕಬೇಕಲ್ಲ, ಗೋಟಿ
ಹಾ, ಕೇಟಿ ದುಡ್ಡು ಎಷ್ಟು ಬೇಕು?
ಮಣಿ ಮಣಿ. ಹ್ಮ್ ಹ್ಮ್ ಹ್ಞೂ ಹ್ಞೂ
ಹಾ, ಹ್ಞೂ, ಎಷ್ಟು ಬೇಕು? ಎಷ್ಟು ಬೇಕು? ಎಷ್ಟು ಬೇಕು ಹೇಳು.
ನಾವು ಆಳ ಮಕ್ಕಳು ಹೋಗ ಅಂದಾಗ ನೀವು ಸಾವ್ಕಾರ 500 ರೂಪಾಯಿ ನೋಡಿ ಕಿಸ್ದಾಗ ತುರ್ಕೋಬೇಕಪ್ಪ ಇಲ್ಲಿ.
500 ರೂಪಾಯಿ ನೋಟ.
ಹಾ,
ಒಂದು ವಾರ 500 ನೋಟೆ ನೋಡಿಲ್ಲ ನೀನು.
ನೋಡ್ಲಕ್ಕಿಲ್ಲಪ್ಪ ನೀ.
ನೀನು ಹೇ, 500 ರೂಪಾಯಿ ಅಂತ 1 ರೂಪಾಯಲ್ಲಿ ಹೋಗ್ಬೇಕು. ಹ್ಮ್,
ಮತ್ತೆ ಹೆಂಗ ಈಗ ಚಾ ಕುಡಿ ಚಟ ನಮಗ
ಅಲ್ಲಿ ಕುಡಿಯೋಗ ಅಮ್ರಾಪ್ ಸೌಕರ್ಯದಲ್ಲಿ ಕುಡಿಯೋಗ.
ಉದುರ್ದೆ
ಚಾ ಚಾ ಒಗ್ಗರಣೆ ಎಲ್ಲ ಸಿಗ್ತದಲ್ಲಿ. ಹೋದ್ರೆ ಸಾಕು ನಮಗೆ ಮರ್ಯಾದೆ ಅಲ್ಲೇ.
ಅಂದ್ರ ಅವಾಗ ಬಂದ ಕೂಡಲೇ ಉದ್ರಿ ಶುರು ಮಾಡಿ ಅಂದಂಗ ಆಯ್ತಲ್ಲಿ. ಆಯ್ತಾಯ್ತಾಯ್ತು.
ಹಾ, ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು.
ನಾ ಎಲ್ಲಿಗೆ ಹೋಗ್ಬೇಕು? Bus stand.
ಹ್ಮ್,
bus ಸ್ಟ್ಯಾಂಡ್ಗೆ ಹೋಗು, ಬಸ್ ಸ್ಟ್ಯಾಂಡ್ ಹೋಗ ಅನ್ಲಕತ್ತಿರಲ್ರಿ, ನಾ ಎದಕ್ ಹೋಗ್ಬೇಕು?
ನೀ ಎದಕ್ಕೆ ಹೋಗ್ಬೇಕು ಗೊತ್ತಿಲ್ಲ ನಿನಗ? ಯಾಕಂದ್ರೆ ಹೊಸದಾಗಿ ನನ್ನ ಮದುವೆ ಆಗೈತಿ, ಬೀಗರು ಬರ್ತಾ ಇದಾರೆ, ಹೋಗಿ ಅವ್ರ ಸಾಮಾನು ಹಿಡ್ಕೊಂಡು ಬಾ.
ಬೀಗರು ಬರ್ತಾರ, ಅವ್ರ ಸಾಮಾನು ಹಿಡ್ಕೊಂಡು ಬರ್ಬೇಕು. ನಾವು ಅಲ್ಲಪ್ಪ
ಯಾಕೋ
ಬೀಗರು ಬರ್ಲಕತ್ತಾರಂದ್ರ ಅವ್ರ ಸಾಮಾನು ನನ್ನ ಕೈಯಾಗ ಹಿಡ್ಕೊಂಡು ಬರ್ಬೇಕು. ಅವ್ನ್ ಬೆಂಕಿ ಹೆಚ್ಚ ಅಲ್ಲ. ಹಳೆ ಬೀಗರ ಅದಲ್ಲ, ಹೊಸ ಬೀಗರು ಬಂದ ಕೂಡಲೇ ಬೀಗರೇ ನಿಮ್ಮನ್ನ ಹಿಡ್ಕೊಪ್ಪ. ನಮ್ಮ ಸಾಮಾನು ನಮಗ ರಗಡ ವಜ್ಜಲ್ಲ, ಅವ್ರ ಸಾಮಾನು ನಾವೆಲ್ಲಿ ಹಿಡಿನು ಮಾರಾಯ, ನಾವಲ್ಲೇ ಅಪ್ಪ.
ಏ ಸಾಮಾನು ಏನ್ ತಿಳ್ಕೊಂಡಿದ್ದಲ್ಲ ನೀನು?
ಏನು ನೀವೇನ್ ತಿಳ್ಕೊಂಡ್ರಿ?
ಏನ್ ತಿಳ್ಕೊಂಡಿ? ನಾ ಏನ್ ತಿಳ್ಕೊಂಡು ಸುಟ್ಟಿಗೆ ಬಸ್ಗೆ ಟ್ರಂಕ್ ಇರ್ತೈತಿ.
ಮತ್ತ ಅದೇ ಎಲ್ಲ ಕತ್ತಿನ ಮತ್ತ ನಾ ನೀ ಅವ್ವ
ನನಗೆ
ಅದು ಉದುರಿ ಚಾ ಕುಡಿ ಅಂತೇಳಿ ಏನಾರ ಹಿಡ್ಕೊಂಡು ಬಂತಿರ್ನು.
ಹಿಂಗ್ಯಾಕ್ ಮಾಡ್ತಾರ ಪೀಡ್ಸ್ ಬಂದವ್ರ ಗೊತ್ತಲೆ?
ಬೀಗರು ಅವ್ರ ಸಾಮಾನ ನಾ ತರಬೇಕು.
ಬೀಗರು ಹಾ ನೀನೇ ತರ್ಬೇಕು ಮತ್ತೆ. ನಿನಗೆ ನನ್ನ ಹೆಂಡತಿ, ನನ್ನ ಮಾವ.
ಯಾರ್ಯಾರು ಬರಕತ್ತಾರ? ಓಹೋ ಹೋ, ಮದುವೆಯಾಗಿ 8-10 ದಿವಸ ಆಯ್ತು. ಅವರು ಇವತ್ತು ನಿಮ್ಮ ಮನೆಗೆ ಬರಕತ್ಯಾರ.
ಹಾ, ಬರಕತ್ತಾರ.
ಇವತ್ತು ನಿಮ್ಮದಾದ ಶೋಭಾನ ಎನ್ನೀರೇ ಚೀ ಕಳ್ಳ,
ಏನೋ ಆ
ಚೀ ಕಳ್ಳಪ್ಪ.
ಏನ್ ಮಗ,
ಯಾವ ಬಸ್ಸಿಗೆ ಬರ್ತಾರ್ರಿ?
ಯಾವ ಬಸ್ ಇದ್ದ ಬಸ್ ಎಕ್ಸ್ಪ್ರೆಸ್ಸಿಗೆ ಬರ್ತಾರೆ. ಇಲ್ಲಿ ನಮ್ಮ ಊರಿಗೆ ಬಸ್ ಐತಿ ನೋಡೊಂದು, ಅದೇ ಬಸ್ ಬರ್ತದೆ.
ಅದೇ ಬಸ್ಸಿಗೆ.
ಹಾ,
ಮತ್ತ ನಾ ಆ ಕಡೆ ಹೋದೆ, ಅವ್ರ ಈ ಕಡೆ ಬಂದ್ರೆ ಹೆಂಗ?
ಏ ಬರಲ್ಲ ಹೋಗು,
ನಾ ಅಲ್ಲೇ ಕುಂದಿರ್ಬೇಕಾಗ್ತದ.
ಅಲ್ಲೇ ಕುಂತರು ಮತ್ತೆ ವಾಪಸ್ ಬರಕತ್ ತಗೋ. ಮೊದಲು ಬೀಗರ್ ಕರ್ಕೊಂಬ ಹೋಗ್ ನಡಿ.
ಏಸ್ ಮಂದಿ ಬರ್ತಾರಂದ್ರಿ?
ಇಬ್ರು ಬರ್ತಾರಲ್ಲ,
ಇಬ್ರೇ.
ಇಬ್ರೇ.
ಇಬ್ರು ಬಂದ್ರೆ ಇಬ್ರು ಸಾಮಾನು ಹಿಡ್ಕೊಂಡು ಬರ್ತೀನಿ, ಮೂವರು ಬಂದ್ರೆ ಹಂಗ ಮಾಡಬೇಕು.
ಮೂವರು ಬಂದ್ರೆ ಮೂವರು ಹಿಡ್ಕೊಂಡು ಬನ್ನಿ, ನೀನು ಹಿಡ್ಕೊಳಕ್ಕೆ ಇಟ್ಕೊಂಡು ಇಲ್ಲಿ.
ಅವ್ವ ಇರೋದು ಎರಡು ಕೈ, ಮೂರು ಸಾಮಾನು ಹೆಂಗ್ ಹಿಡಿಬೇಕು?
ಹಾ, ಒಂದ್ರಾಗ ಎರಡಡಿ, ಒಂದ್ರಾಗ ಒಂದಡಿ.
ಓ ಒಂದು ಸಾಮಾನು ನೀವು ಹಿಡಿಯಕಂದ್ರೆ ನಾನು ಹಿಂದೆ ಬರ್ರಿ.
ನಾವು ಎಷ್ಟಾರು ಕಲಿತಿತ್ತನ್ರಿ ಇವ. ಮನಿ ಆರಾಮಾಗತ್ತೆ, ಇಷ್ಟೆಲ್ಲ ಸಲಿಗೆ ಕೊಟ್ರೆ ಇಷ್ಟೆಲ್ಲ ಮಾತಾಡ್ತಾ ನೋಡ್ರಿ. ಇವನ ಜೊತೆ ಮಾತಾಡ್ಬೇಕಾದ್ರೆ ಎರಡು ಅನಾಸನಿಗಳು ತಗೊಂಡು ಮಾತಾಡ್ಬೇಕಾಗ್ತದೆ. ಅತ್ತಿಗಮ್ಮ, ಅತ್ತಿಗಮ್ಮ,
ಏಕೆ ಮೈದನ?
ಅತ್ತಿಗಮ್ಮ, ಕೆಲವು ದಿವಸಗಳಿಂದ ನೋಡ್ತಾ ಇದ್ದೇನೆ, ಈ ನಿನ್ನ ಮುಖ ಬಾಡಿ ಹೋದಂತಾಗಿದೆ. ಏನಾಗಿದೆ ಅಮ್ಮ?
ನನಗೇನಾಗಿದೆಪ್ಪ, ನಾ ಚೆನ್ನಾಗಿದ್ದೀನಲ್ಲ.
ನೋಡು ಅತ್ತಿಗಮ್ಮ, ಈ ನಿನ್ನ ಮೂಕ ವೇದನೆ ಅರಿದಷ್ಟು ಅಜ್ಞಾನ ನಿನ್ನ ಮೈದನ. ಅಣ್ಣ ನಾಟಕ ಬರೆಯೋ ಹುಚ್ಚಿನಿಂದ ಊರೂರಲಿತಾ ಇದ್ದಾನೆ. ಅಣ್ಣ ಮನೆಗೆ ಬಂದ ಮೇಲೆ ಸರಿಯಾಗಿ ಬುದ್ಧಿ ಹೇಳಿ ಇಲ್ಲೇ ಇರುವಂತೆ ಮಾಡ್ತೇನಮ್ಮ.
ಆಯ್ತಪ್ಪ.
ಅಂದಾಗೆ ಅಣ್ಣ ಬಂದೇ ಬಿಟ್ರಲ್ಲ. ಅಣ್ಣ ಚೆನ್ನಾಗಿದ್ಯಾ?
ಚೆನ್ನಾಗಿದೆಯೇನಪ್ಪ? ಆ ದೇವರು ಒಳ್ಳೇದು ಮಾಡಲಿ ನಿನಗೆ.
ಅಣ್ಣ, ಇಂಥ ಊರಲ್ಲಿ ಇದ್ದೀನಿ ಅಂತ ನಮಗೊಂದು ಪತ್ರ ಕೂಡ ಹಾಕ್ಬಾರ್ದು ತಾವು.
ಅದು
ನೋಡಪ್ಪ, ತಮ್ಮವರು ಯಾರಿದ್ದಾರೆ ಅಂತ ಹೇಳಿ ಪತ್ರ ಬರೀತಾರೆ ಅವರು.
ಯಾವಾಗಲೂ ನಿಮ್ಮ ಅತ್ತಿಗಮ್ಮ ನನ್ನ ಮೇಲೆ ಕೋಪ ಮಾಡ್ಕೊತಾಳೆ.
ನೋಡೋಣ, ನೀನು ಮನೆ ಬಿಟ್ಟು ಹೋದ ಬಳಿಕ ಒಂದು ಫೋನ್ ಕೂಡ ಇಲ್ಲ, ಕಾಲಿಲ್ಲ, ಅದಕ್ಕಾಗಿ ಅತ್ತಿಗಮ್ಮ ಸಿಟ್ಟಾಗಿದ್ದಾಳೆ.
ಸಂಸಾರ ಅಂದ್ಮೇಲೆ ಸಿಟ್ಟು ಅವು ಇದ್ದೇ ಇರ್ತವಲ್ಲಪ್ಪ, ಏನ್ ಮಾಡಕ್ಕಾಗುತ್ತೆ?
ಅಣ್ಣ, ಇನ್ನೊಂದು ವಿಷಯ, ನೀನಿಲ್ಲದ ಸಮಯದಲ್ಲಿ ಒಂದು ತಪ್ಪು ಕೆಲಸ ಮಾಡಿಬಿಟ್ಟಿದ್ದೇನೆ ಅಣ್ಣ.
ನನ್ನ ತಮ್ಮನಾಗಿ ನೀನು ತಪ್ಪು ಕೆಲಸ ಮಾಡೋದಿಲ್ಲ. ಯಾವುದಾದ್ರೂ ಫ್ಯಾಕ್ಟ್ರಿ ಖರೀದಿ ಮಾಡಿದೀಯಾ?
ಇಲ್ಲ ಅಣ್ಣ, ನೀನಿಲ್ಲದ ಸಮಯದಲ್ಲಿ ನಾನು ಮತ್ತೊಂದು ಮದುವೆ ಆಗ್ಬಿಟ್ಟಿದ್ದೆ ಅಣ್ಣ.
ಬಸವರಾಜ್, ಯಾಕಪ್ಪ ಮನೆಯಲ್ಲಿ ಹೆಂಡತಿ ಇದ್ದು ಮತ್ತೊಬ್ಬಳನ್ನು ಯಾಕಪ್ಪ ಮದುವೆ ಮಾಡಿಕೊಂಡೆ? ಮೇಲಾಗಿ ನನ್ನ ಸೊಸೆ ಲಕ್ಷ್ಮಿಯಿಂದ ನಿನಗೆ ಯಾವ ಅನ್ಯಾಯವಾಗಿದೆ ಅವಳಿಂದ?
ಛೇ ಛೇ, ಅವಳಿಂದ ನನಗೆ ಏನು ಅನ್ಯಾಯ ಆಗಿಲ್ಲ ಅಣ್ಣ. ಆದರೆ ಅವಳಿಗೆ ಅಂಟಿಕೊಂಡಿದ್ದು ಕ್ಷಯ ರೋಗಣ. ನಾನಾ ಡಾಕ್ಟರ್ಗಳಿಗೆ ತೋರಿಸಿದೆ. ಡಾಕ್ಟರ್ ಹೇಳಿದ್ರು ತಾವು ಮತ್ತೊಂದು ಮದುವೆ ಆದ್ರೆ ಚೆನ್ನಾಗಿರ್ತಂದ್ರೆ ಅದಕ್ಕೆ ನಾನು ಮತ್ತೊಂದು ಮದುವೆ ಆಗಿಬಿಟ್ಟೆ ಅಣ್ಣ.
ಹಾಗಾದ್ರೆ ನಿನ್ನ ಮೊದಲನೇ ಹೆಂಡತಿ ಎಲ್ಲಿದ್ದಾಳಪ್ಪ?
ತನ್ನ ತವರೂರಲ್ಲ ಅಣ್ಣ.
ಅವಳ ಗತಿ
ಖರ್ಚು ಖರ್ಚಿಗೆ ಹಣ ಸಲ್ಲಿಸ್ತಾ ಬಂದಿದ್ದೇನೆ ಅಣ್ಣ.
ನೋಡಪ್ಪ, ಖರ್ಚು ವೆರ್ಚಿಗೆ ಹಣ ಕೊಡಬಹುದು, ತೆಗೆದುಕೊಳ್ಳಬಹುದು, ಆದರೆ ಹೆಂಡತಿಗೆ ಬೇಕಾದ ಪ್ರೀತಿ ಪ್ರೇಮ ಇವೆಲ್ಲ ನೀಡಕ್ಕಾಗುತ್ತೇನು? ಅವಳನ್ನು ಇಲ್ಲಿಗೆ ಕರೆತರೋಣ, ಅವಳನ್ನು ಹೆಚ್ಚಿನ ಡಾಕ್ಟರ್ಗೆ ತೋರಿಸೋಣ, ಅವಳ ದೈವದಲ್ಲಿ ಇದ್ದಂತೆ ಆಗುತ್ತೆ.
ಆಯ್ತಣ್ಣ, ನೀನು ಹೇಗೆ ಹೇಳ್ತೀವೋ ಹಾಗೆ ಅಣ್ಣ.
ಸರಿ ತಮ್ಮ.
ಅಣ್ಣ ಬೇಗನೆ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸೋಣ.
ಯಾಕೆ?
ಹೊಸದಾಗಿ ನನ್ನ ಹೆಂಡತಿ ಮನೆಗೆ ಬರ್ತಾ ಇದ್ದಾಳೆ ಇವತ್ತಿನ.
<laughs> ಪ್ರಥಮ ರಾತ್ರಿ.
ಹೌದಣ್ಣ. ದೇವರಂತ ಅಣ್ಣ, ದೇವತೆ ಅತ್ತಿಗೆ, ಇವರಿಬ್ಬರನ್ನು ಪಡೆಯಬೇಕಾದ್ರೆ ನಾನೇ ಭಾಗ್ಯಶಾಲಿ.
ಬಂತು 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 ಮಾಮ ಬಂತು, ತಂತು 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 ಸಾಮಾನು ತಂತು, ಮಾಮನ ಸಾಮಾನು ಸಾಂಬಾರ ಮಾಮ, ಮಾಮನ ಸಾಮಾನು ಸಾಮಾನು ಮಾಮ, ಏ ಮಾಮ ಮಾಮ. ಯಾಕೋ ಇದು ಯಾರು ಬರೆದ ಕಥೆಯು, ನಿಮಗಾಗಿ ಬಂದ ವ್ಯಥೆಯು, ಕೊನೆ ಹೇಗೆ ಅರಿಯಲಾರೆ, ಮರೆಯಾಗಿ ಹೋಗಲಾರೆ, ಇದು ಯಾರು ಬರೆದ ಕಥೆಯು.
ಯಾಕೆ ಯಾರ ಬಸ್ ಸ್ಟ್ಯಾಂಡ್ದಾಗ ಹೋದ್ರಣ್ಣ?
ನನ್ನ ಮಗ ನಾವ್ನಾರ್ರಿ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಅವನಿಗೆ.
ಹೌದು.
ನಿಮಗೆ ಹಣೆ ಬರ್ರಿ ಹೆಂಗೈತಿಲ್ಲ ಇವತ್ತು,
ಮತ್ತೆ ಯಾಕೆ ಅಳಕತ್ತೇವ?
ನಿಮ್ಮ ಹಣೆ ಬರ್ರಿ ಸುದ್ದಿಲ್ರಿ.
ಅವನ್ ನನ್ನ ಹೆಣ ಬರ್ಸುದ್ದಿಲ್ಲ ಏನು?
ಮದುವೆ ಆಗೈತಿ.
ಆಗೈತಲ್ಲ ನಂದು.
ಯಾರು ನಿಮ್ಮದೇ? ನಾ ಎಲ್ಲ ನಂದಂದಿನಿ ನಿಮ್ಮದೇ. ಈಗ ನಿಮ್ಮ ಮನೆಗೆ ಬರ್ಬೇಕು ಯಾರು?
ನನ್ನ ಹೆಂಡತಿ ಬರಬೇಕು.
ನಿಮ್ಮ ಹೆಂಡತಿ ಬಂದಿಲ್ರಿ, ನಿಮ್ಮ ಮಾವ ಬಂದಾನ್ರಿ.
ಮತ್ತಾರು ಬಂದಾರ? ಏ ನಮ್ಮ ಮಾವ ತಗೊಂಡು ನಾನೇನ್ ಮಾಡ್ಲಿ?
ನೀವು ಹಿಂಗಂತೀರಂತ್ರಿ, ಅವ್ರ ಖಾನ್ದಾನ್ದಾಗ ಪದ್ಧತಿ ಬೇರೆ ಐತಂತ.
ಏನ್ ಪದ್ಧತಿ ಐತಿ?
ಮದ್ವೆ ಆದ ಬಳಿಕ ಫಸ್ಟ್ ನೈಟಿಗೆ ಮಗಳಿಗೆ ಕಳಿಸ್ತಾರಲ್ಲ, ಅವ್ರ ಹತ್ರ ಮಾವನೇ ಹೋಗ್ತಾನಂತ.
ಹಾ,
ಮಾವ ಹೋಗಿ ಹಳೆಗೆ ಟೆಸ್ಟ್ ಮಾಡ್ತಾನಂತ.
ಏನ್ ಟೆಸ್ಟ್?
ಏ ಪೇ, ಅದು ಯಾಕೆ ಕಡೆ ತಿರುತ್ರಿ? ನಿಮ್ಮ ಮನಸ್ಸಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ. ಟೆಸ್ಟ್ ಮಾಡ್ತಾನಂತ.
ಏನಂತ ಟೆಸ್ಟ್ ಮಾಡ್ತಾನಂತ?
ಹಳೆ ಹೆಂಗದನ ಹೆಂಗಿಲ್ಲ,
ಏನಾಗ್ಯದಂತ?
ಹೆಂಗದನ ಹೆಂಗದನ ಹೇಳ್ತಾರೆ.
ಹಾಂ,
ಹಳೆ ಹೆಂಗದನ ಹೆಂಗಿಲ್ಲ, ಚಲೋ ಅದನ ಏನು ಹೊರಗಿನ ಚಟಕ್ಕೆ ಒಳಗಾಗಿ ಏನು HIV AIDS ಗಿಡ್ಸ್ ಹತ್ತಿಸಿಕೊಂಡಾನು ಅಂತ ನಿಮ್ಮನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅಲ್ಲಿಂದ ಕಲಬುರಗಿಗೆ ಹೋಗಿ ಮೆಡಿಕಲ್ ಚೆಕಪ್ ಮಾಡಿಸ್ತಾರಂತ.
ಒಳಗ Medical checkup. ಎಷ್ಟು ಸಾಲಿ ಕಲ್ತು
ಮೆಡಿಕಲ್ ಚೆಕಪ್ ಮಾಡಿಸಿ ಡಾಕ್ಟರ್ ಹತ್ರ ಒಂದು ಸಲಿಕಿ ಒಂದು ಬಕೆಟು, ಸಲಿಕಿ ಬಕೆಟ್ ಎರಡು ನಿಮ್ಮ ಕೈಗೆ ಬಂದ ಬಳಿಕ ಆಮೇಲೆ ಮಗಳಿಗೆ ಕಳಿಸ್ತಾರ.
ಸಲ್ಕಿ ಬಕೆಟ್ ಯಾಕೋ ಲೇ? ಅದು ಸಲ್ಕಿ ಬಕೆಟ್ ಎಲ್ಲ ಸರ್ಟಿಫಿಕೇಟ್ ಅಂತ ಹೇಳು.
ಯಾವುದೋ ಒಂದು ಪಿಕಿಟಿ ಪಿಕಿಟು.
ಅರೇ ನನಗೇನಾಗ್ಯದ ರೋಗ, ನಡಿ ಅವನಿಗೆ ಕಳ್ಸ.
ಏ ಎಂತ ಮಾತಾಡ್ತೀರಿ ನೀವು ಪಾಪ.
ಹ್ಞೂ ಹ್ಞೂ
ಅಯ್ಯ ಬಂದವ್ರು ಬಂದವ್ರ ನಿಮ್ಮ ಮೇಲೆ ಆಸೆ ಇಟ್ಕೊಂಡು ಇವತ್ತು ಒಂದ್ ದಿವಸ ರಾತ್ರಿ ಇರ್ಲಿ ಇರ್ಲಿ, ಮನೆಗ ಸಿಹಿ ಅಡಿಗೆ ಮಾಡ್ಯಾರ, ಊಟ ಮಾಡ್ರಿ.
ಹ್ಞೂ
ಎಲ್ಲಾರು ಎದ್ದು ಹೋದ ಬಳಿಕ ಇಲ್ಲಿ ಹಾಸಿ ಕೊಡ್ತೀನಿ.
ಹಾಂ ಹಾಂ.
ಮಾವಳ ಇಬ್ರು ಕುಂತು ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ ಭೂಮಿಯಲ್ಲಿ ಹಾಡಿ ಕುಣಿಯೋಣ, ಪ್ರೀತಿ ಹಂಚೋಣ, ಆನಂದ ಪಡೆಯೋಣ, ನಮ್ಮ ಪ್ರೇಮದ ಹಸ್ತ ಹೇಳೋಣ, ಜೀವನವೆಂದರೆ ಪ್ರೀತಿ ಎನ್ನೋಣ, ಲೋಕದ ಸೃಷ್ಟಿಗೆ ಸೃಷ್ಟಿಕಾರಣ, ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ.
ಲೇ ಮಗನ, ಮದುವೆ ನಂದಾಗ್ಯದ ನಿಂದಾಗ್ಯದ ಲೇ? ಮದುವೆ ನಂದಾಗೈತೆ ನಿಂದಾಗೈತೆ?
ನಂದಾಗ್ಯದಂತ ನಾ ಅಂದಿನಿ, ನಿಮ್ದೇ ಆಗೈತಿ.
ಅರೆ ಮತ್ತೆ ನಂದಾಗ್ಯದ ನಿನಗೆ ಕಟ್ಟು ಖುಷಿ ಆಯ್ತದೋ?
ಮತ್ತೆ ನಮಗೆ ಖುಷಿ ನಮ್ಗೆ ಹೆಚ್ಚಿಗೆ ಆಗೈತಿ, ಖುಷಿ ಹೆಚ್ಚಿಗೆ ಆಗೈತಿ.
ಆಯ್ತು ನೋಡಿ, ಚಲೋ ಆಯ್ತು ನೋಡಿ, ಹೋಗ್.
ಇವತ್ತು ನಿಮ್ ಬೆಡ್ರೂಮ್ ಸ್ವಚ್ಛ ಮಾಡೀನ್ರಿ.
ಸ್ವಚ್ಛ ಮಾಡಿದೆ. ಯಾಕೆ ಎಷ್ಟು ದಿನ ಹೊಲಸಾಗಿತ್ತೇನು?
ಹೌದು, ಮತ್ತೆ ಹೊಲಸು ಹೊಲಸನ ಹತ್ತಿತ್ತಪ್ಪ.
ಹಾಂ, ಅಂಥದ್ದೇನು ಮಾಡಿದೀಪ್ಪ?
ಯಾರಿಗೂ ಗೊತ್ತಪ್ಪ ನಿನ್ ರೂಮ್ ಅದು, ನಾ ಏನು ಹೇಳಕ್ ಬರ್ತಿಪ್ಪ. ತೊಳೆ ಅಂದ್ರು ತೊಳೆಯ, ಗಾದಿ ಹಾಕಿದೆ, ಗಾದಿ ಮೇಲೆ ಪಲಂಗ ಹಾಕಿದೆ,
ಹಾಂ, ಗಾದಿ ಮೇಲೆ ಪಲಂಗ್ ಹಾಕಿದಿ, ಉಲ್ಟಾ ಆಯ್ತಲೆ, ಪಲಂಗ್ ಮೇಲೆ ಗಾದಿ ಹಾಕ್ತಾರ.
ಉಲ್ಟಾಯ್ತೇನದು. ಅದಕ್ಕೆ ನಾಲ್ಕು ಕಾಲು ಯಾಕೆ ಮ್ಯಾಕೆದ್ದವ ಅಂತ ನಾನು ವಿಚಾರ ಮಾಡಿದೆ. ಪಲಂಗ ಹಾಕಿ ಪಲಂಗನ ಮೇಲೆ ಗಾದಿ ಹಾಕಿ ಒಂದು ಬುಟ್ಟಿ ಮೈಸೂರು ಮಲ್ಲಿಗೆ ಹೂವು ಚೆಲ್ಲಿದ್ದೀನಿ,
ಮೈಸೂರು ಮಲ್ಲಿಗೆ ಹೂವ,
ಒಂದು ಡಜನ್ ಬಾಳೆಹಣ್ಣು ಇಟ್ಟಿದ್ದೀನಿ.
ಬಾಳೆಹಣ್ಣು ಯಾಕೋ
ನಿಮಗೆ ತಿನ್ಲಾಕ್ಬೇಕಲ್ಲ ಇಬ್ರಿಗೆ.
ತಿನ್ನಕ್ಕೆ ಬೇಕಾ?
ಅವರೊಂದು ಗ್ಲಾಸ್ ಹಾಲು ತಗೊಂಡು ಒಳಗೆ ಬಂದ ಕೂಡಲೇ ಅವರ ಇಬ್ರು ಎದರ ಬದರ ಕೂತು ನಿಮ್ಮ ಕೈಯಾಗ ಒಂದು ಹಣ್ಣು ತಗೊಂಡು ಅವರ ಕೈಯಾಗ ಒಂದು ಹಣ್ಣು ತಗೊಂಡು ಅವ್ರದ್ದು ನಿಮ್ಮ ಬಾಯಾಗಿಟ್ಟು ನಿಮ್ದು ಅವರ ಬಾಯಾಗಿಟ್ಟು ಬಾಳೆಹಣ್ಣು ಒಂದು ಗ್ಲಾಸ್ನಾಗಿರುವ ಹಾಲು ಅರ್ಧ ಅರ್ಧ ಕುಡಿದು ಬಿದ್ದೆ ಬಿದ್ದೆ ಬಾತರು ಮಣ್ಣು ಲವಲ್ಲಿ ಬಿದ್ದೆ ಲವಲ್ಲಿ ಬಿದ್ದೆ, ಬಾಯೆಲ್ಲ ಮುದ್ದೆ ಮೈಯೆಲ್ಲ ಒದ್ದೆ ಇನ್ನೆಲ್ಲಿ ನಿದ್ದೆ ಬೇಬಿ ಬಿದ್ದೆ ಬಿದ್ದೆ ಬಾತರು ಲವಲ್ಲಿ ಬಿದ್ದೆ.
ಹಾಂ ಹಾಂ ಹಾಂ.
ಬೇಲೋ ಮುದ್ದಿ.
ಹಾ, ಏ
ಚೀ ಕಳ್ಳ.
ಎಷ್ಟು ಖುಷಿಯಾಗಿದ್ದೀರಿ ಹತ್ತಿನ.
ಇದು ಯಾರ್ದು ರೀ?
ಏ ಬ್ಯಾಗ್ ಅವ್ರದ್ದು.
ನಿಮ್ಮವ್ರದ?
ಏ ನಿಮ್ಮ ಅವ್ರದಲ್ಲ?
ಮತ್ತೆ ಹಂಗೆ ಹೇಳ್ರಿ. ಮತ್ತೆ ಅವ್ರದಂದ್ರೆ ನಾ ನಿಮ್ಮವ್ರದ, ನಿಮ್ಮವ್ರನು ಇಲ್ಲ ಹಂಗೆ ಹಂಗೆ ಅಲಾಗತ್ತಾರ, ನಾ ಅಲಾಗತ್ತೀನಿ.
ಹಾ, ನಮ್ಮವರು ಅದ.
ಇದನ್ನ ತಗೊಂಡೋಗಿ ನನ್ನ ಬ್ಯಾಗ್ನಾಗ ಇಟ್ಕೊಳ್ಳೆ, ನನ್ನ ರೂಮ್ನಾಗ ಇಟ್ಕೊಳ್ಳೆ, ನಿಮ್ಮ ರೂಮ್ನಾಗ ಅವ್ರ ಸಾಮಾನು ಮತ್ತು ನಿಮ್ಮ ರೂಮ್ನಾಗ ಇಡ್ಬೇಕು.
ಏನೇನ ನನ್ನ ರೂಮ್ನಾಗ ಇಡು. ಹಾ ಹ್ಞೂ, ಮತ್ತೆ ಸಾಮಾನು ಹ್ಞೂ
ಚೀ ಕಳ್ಳ ಕೊಚ್ಚಿ ಕೊಚ್ಚಿ.
ಏ ಇವ ಏನಾರ ಮಾತಾಡ್ಬೇಕಾದ್ರೆ ಏನೇನು ಮಾಡ್ತಾರೋ ಏನೇನಿಲ್ಲ ಭಗವಂತ ಗೊತ್ತು. ಈಗ ನಮ್ಮ ಮಾವ ಬರ್ತಾನ, ಅವೇಡ್ ತಿಳಿದಿತ್ತ ನಮಗೆ.
ಓ ನಮಸ್ಕಾರ ಬೀಗರಿಗೆ, ನಮಸ್ಕಾರ ನಮಸ್ಕಾರ.